ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಶ್ರೀರಾಮಕೃಷ್ಣ ಆಶ್ರಮದಿಂದ ಹೊರತಂದಿರುವ ಅಮೂಲ್ಯ ಕೃತಿ ಆಧಾರಿತ. ಸ್ವಾಮಿ ವಿವೇಕಾನಂದರ ಜೀವನವೆಂದರೆ ಒಂದು ಅಪೂರ್ವ ಶಕ್ತಿಯ ಪ್ರವಾಹ. ತಮ್ಮ ಮುಕ್ತಿಗಾಗಿ ಮಾತ್ರವಲ್ಲ, ಸಂಪೂರ್ಣ ಮಾನವ ಕುಲದ ಉದ್ಧಾರಕ್ಕಾಗಿ ಬದುಕಿದ ಮಹಾತ್ಮ. ನಮ್ಮ ದೇಶದ ಹೆಮ್ಮೆಯ ಪುತ್ರರಾದ ಮಹಾತ್ಮ ಸ್ವಾಮಿ ವಿವೇಕಾನಂದರವರ ಜನ್ಮದಿಂದ ಮಹಾಸಮಾಧಿವರೆಗೆ ಅವರ ಸಂಪೂರ್ಣ ಜೀವನ ಚರಿತ್ರೆಯನ್ನು ಭಾಗ 1ರಿಂದ 57ರವರೆಗೆ ಈ ಚಾನೆಲ್ನಲ್ಲಿ ಪ್ರತಿದಿನ ಬೆಳಿಗ್ಗೆ 11 ಗಂಟೆಗೆ ಪ್ರಸಾರ ಮಾಡಲಾಗುತ್ತದೆ. ಸ್ವಾಮಿ ವಿವೇಕಾನಂದರ ಜೀವನವೆಂದರೆ ಕೇವಲ ಕಥೆಯಲ್ಲ, ಅದು ಪ್ರೇರಣೆ, ಶಕ್ತಿ, ಚೇತನ ಮತ್ತು ಧರ್ಮದ ದಾರಿದೀಪ. ಈ ಜೀವನ ಚರಿತ್ರೆಯನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೇಳಿ ಧನ್ಯರಾಗಬಹುದು. ನಿಮ್ಮ ಮಕ್ಕಳಿಗೂ ಕೇಳಿಸಿ ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತನ್ನಿರಿ. ಈ ಪ್ರೇರಣಾದಾಯಕ ಜೀವನ ಕಥೆ ನಿಮಗೆ ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ಹಂಚಿಕೊಳ್ಳಿ. ಪ್ರತಿದಿನ ಬೆಳಿಗ್ಗೆ 11 ಗಂಟೆಗೆ ಹೊಸ ಭಾಗ ತಪ್ಪದೇ ವೀಕ್ಷಿಸಿ. ಧನ್ಯವಾದಗಳೊಂದಿಗೆ ಗಾಯತ್ರಿ.